ಎಲ್ರಿಗೂ ನಮಸ್ಕಾರ. TM learning centre YouTube ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತವನ್ನು ಕೋರ್ತಾ, ಸಾಕಷ್ಟು ಜನ ಅಭ್ಯರ್ಥಿಗಳು ಅಂದರೆ B.Ed ಆಗಿರ್ತಕ್ಕಂಥವ್ರು ತುಂಬ ಜನ ಕೇಳ್ತಾ ಇದ್ರಿ, ಸರ್ ಶಿಕ್ಷಕರ ನೇಮಕಾತಿ ಯಾವಾಗ ಆಗುತ್ತೆ, GPSTR ಆಗುತ್ತೋ ಅಥವಾ 1 to 5 ಶಿಕ್ಷಕರ ನೇಮಕಾತಿ ಆಗುತ್ತೆ ಅಥವಾ ಕಾಲೇಜ್ ಶಿಕ್ಷಕರ ನೇಮಕಾತಿ ಅಥವಾ ಪ್ರೌಢಶಾಲಾ ಶಿಕ್ಷಕರ ನೇಮಕಾತಿ, ಈ ಥರ ಎಲ್ಲ ಸಾಕಷ್ಟು ಪ್ರಶ್ನೆಗಳನ್ನು ಕೇಳ್ತಾ ಇದ್ರಿ. ಸೊ ಅದರ ಬಗ್ಗೆ ನಿರೀಕ್ಷೆಗಳು ಸಾಕಷ್ಟು ಇದ್ದಾವೆ. ಈಗ ಅದಕ್ಕೆ ಸಂಬಂಧಪಟ್ಟಂತೆ ಒಂದು ನ್ಯೂಸ್ WhatsApp ಮತ್ತು ಟೆಲಿಗ್ರಾಮ್ ಗ್ರೂಪ್ಗಳಲ್ಲಿ ಸಾಕಷ್ಟು ಓಡಾಡ್ತಾ ಇದೆ. ಸೊ ನಿಮ್ಮ ಗಮನಕ್ಕೆ ಬಂದಿಲ್ದಿರ್ಬೋದು ಅಥವಾ ಬಂದಿರ್ಬೋದು, ಅದರ ಬಗ್ಗೆ ಒಂದಷ್ಟು ಕ್ಲಾರಿಫಿಕೇಶನ್ ಕೊಡುವಂತಹ ನಿಟ್ಟಿನಲ್ಲಿ ಈ ಒಂದು ವಿಡಿಯೋನ ಮಾಡ್ತಾ ಇದ್ದೀನಿ. ಸೊ ಅದು ಏನಪ್ಪಾ ಅಂತ ಹೇಳಿದ್ರೆ, ಒಂದು ಪ್ರಶ್ನೆಯನ್ನ ಕೇಳಿದ್ರು. ಸೊ ಆ ಪ್ರಶ್ನೆಗೆ ಸಂಬಂಧಪಟ್ಟಂತೆ ಕಂಪ್ಯೂಟರ್ ಶಿಕ್ಷಕರ ಹುದ್ದೆಗಳ ಬಗ್ಗೆ ಒಂದು ಕೇಳಿದ್ರ ಪ್ರಶ್ನೆಗೆ ಉತ್ತರ ಇಲ್ಲಿದೆ. ಅದರಲ್ಲಿ ನಿಮ್ಮ ವಿಷಯಕ್ಕೂ ಕೂಡ ಸಂಬಂಧಪಟ್ಟಂತೆ ಉತ್ತರ ಇಲ್ಲಿ ಲಭ್ಯ ಇರ್ತಕ್ಕಂಥದ್ರಿಂದ ನಾನು ಈ ಒಂದು ವಿಡಿಯೋನ ಕವರ್ ಮಾಡ್ತಾ ಇದ್ದೀನಿ. ಏನಂತ ಹೇಳಿದ್ರೆ, 50 ಕಂಪ್ಯೂಟರ್ ಶಿಕ್ಷಕರು ಮತ್ತು 825 ವಿಷಯಾಧಾರಿತ ಶಿಕ್ಷಕರ ನೇಮಕಾತಿ ಮಾಡಲಿಕ್ಕೆ ಕ್ರಮವನ್ನು ವಹಿಸಬೇಕಾಗಿದೆ ಅಂತ ಹೇಳಿದ್ದಾರೆ. ಅಂದರೆ ವಿಷಯಾಧಾರಿತ ಶಿಕ್ಷಕರ ನೇಮಕಾತಿಗೆ ಅಂಶಗಳನ್ನು ಶಿಕ್ಷಣ ಇಲಾಖೆಯೊಂದಿಗೆ ಸಮನ್ವಯಗೊಳಿಸಿ ಸದರಿ ವಿಷಯದ ಕುರಿತು ನೇಮಕಾತಿ ಅಧಿಸೂಚನೆಯನ್ನು ಹೊರಡಿಸಲಿಕ್ಕೆ ಕ್ರಮ ವಹಿಸಲಾಗ್ತಾ ಇದೆ ಅಂತ ಹೇಳಿ ಮಾಹಿತಿಯನ್ನ ಕೊಟ್ಟಿರ್ತಕ್ಕಂಥದ್ದು. ಇದು ಸಮಾಜ ಕಲ್ಯಾಣ ಇಲಾಖೆಯ ಒಂದು ಟ್ವಿಟರ್ ಅಕೌಂಟಲ್ಲಿ ಬಂದಿರತಕ್ಕಂಥದ್ದು. ಸೊ ನೀವು ನೋಡ್ತಾ ಇದ್ದೀರಿ, ಪ್ರಶ್ನೆಗೆ ಸಂಬಂಧಿಸಿದಂತೆ ಕರ್ನಾಟಕ ವಸತಿ ಶಿಕ್ಷಣ ಸಂಸ್ಥೆ ಸಂಘದ ಅಡಿಯಲ್ಲಿ ಒಟ್ಟು 821 ವಸತಿ ಶಾಲೆ ಅಥವಾ ಕಾಲೇಜು ಇದ್ದು, ಖಾಲಿ ಇರುವಂತಹ 875 ಶಿಕ್ಷಕರ ಹುದ್ದೆಗಳ ಭರ್ತಿಗೆ ಆರ್ಥಿಕ ಇಲಾಖೆ ಅನುಮತಿ ನೀಡಲಾಗಿರುತ್ತದೆ. ಸೊ ಇಲ್ಲಿ ನೀವು ಗಮನಿಸಬೇಕಾಗಿರುವಂತಹ ಅಂಶ ಏನಪ್ಪಾ ಅಂತಂದ್ರೆ, ಆಲ್ರೆಡಿ ಫೈನಾನ್ಷಿಯಲ್ ಡಿಪಾರ್ಟ್ಮೆಂಟ್ ಅದಕ್ಕೆ ಅಪ್ರೂವಲ್ ಅನ್ನ ಕೊಟ್ಬಿಟ್ಟಿದೆ ಅಂತಕ್ಕಂಥದ್ದು. So this is the most important thing. ನಮಗೆ ಬೇಕಾಗಿರೋದು ಇದೇನೆ. ಯಾವುದೇ ಹುದ್ದೆಗೆ ನೋಟಿಫಿಕೇಶನ್ ಆಗಬೇಕಾದ್ರೆ ಅಲ್ಲಿ ಆರ್ಥಿಕ ಇಲಾಖೆ ಅಂತಕ್ಕಂಥದ್ದು ಮೊದಲು ಅಪ್ರೂವಲ್ ಅನ್ನ ಕೊಡಬೇಕಾಗುತ್ತೆ. ಸೊ ಆ ನಿಟ್ಟಿನಲ್ಲಿ ಆರ್ಥಿಕ ಇಲಾಖೆ ಈಗ ಆಲ್ರೆಡಿ ಅಪ್ರೂವಲ್ ಅನ್ನ ಕೊಟ್ಬಿಟ್ಟಿದೆ. ಸೊ ಮುಂದೆ ಏನು ಅನ್ನೋದಾದ್ರೆ, ಆರ್ಥಿಕ ಇಲಾಖೆ ಅನುಮೋದನೆ ಕೊಟ್ಟ ನಂತರ ಅವರಿಗೆ ವೇತನ ಆಗುತ್ತೆ. ಮುಂದಿನ ಎಲ್ಲ ಒಂದು ಆರ್ಥಿಕವಾಗಿ ಯಾವುದೇ ಹೊರೆ ಇಲ್ಲ, ಅವ್ರನ್ನ ನೇಮಕಾತಿ ಮಾಡ್ಕೊಳ್ಬೋದು ಅಂತಕ್ಕಂಥ ಒಂದು ಸೂಚನೆ. ಆ ನಂತರ 875 ಶಿಕ್ಷಕರ ಹುದ್ದೆಗಳ ಭರ್ತಿಗೆ ಆರ್ಥಿಕ ಇಲಾಖೆ ಅನುಮೋದನೆ ನೀಡಲಾಗಿರುತ್ತದೆ. ಈ ಹುದ್ದೆಗಳಲ್ಲಿ 50 ಕಂಪ್ಯೂಟರ್ ಶಿಕ್ಷಕರು ಮತ್ತು 825 ವಿಷಯಾಧಾರಿತ ಶಿಕ್ಷಕರ ಹುದ್ದೆಗಳನ್ನು ಅಂದರೆ ನೇಮಕಾತಿಯನ್ನು ಮಾಡ್ಕೊಳ್ಳಿಕ್ಕೆ ಕ್ರಮ ವಹಿಸಬೇಕಾಗಿದೆ, ಅಂದರೆ ಮಾಡಿಕೊಡ್ತಾರೆ. ವಿಷಯಾಧಾರಿತ ಶಿಕ್ಷಕರ ನೇಮಕಾತಿ ಅಂಶಗಳನ್ನು ಶಿಕ್ಷಣ ಇಲಾಖೆಯೊಂದಿಗೆ ಸಮನ್ವಯಗೊಳಿಸಿ ಸದರಿ ವಿಷಯದ ಕುರಿತು ನೇಮಕಾತಿ ಅಧಿಸೂಚನೆ ಹೊರಡಿಸಲಿಕ್ಕೆ ಕ್ರಮ ವಹಿಸಲಾಗುವುದು ಅಂತಕ್ಕಂಥ ಮಾಹಿತಿ ಇದೆ. ಹಾಗಾದರೆ ನಿಮಗೆ ಒಂದು ಡೌಟ್ ಬರ್ಬೋದು, ಈ 821 ಒಂದು ವಸತಿ ಶಾಲೆಗಳಲ್ಲಿ ಖಾಲಿ ಇರ್ತಕ್ಕಂತಹ 875 ಶಿಕ್ಷಕರ ಹುದ್ದೆಗೆ ಆರ್ಥಿಕ ಇಲಾಖೆ ಅನುಮತಿ ಕೊಟ್ಟಿದೆ. ಹಾಗಾದರೆ ಯಾವ್ಯಾವ ವಿಷಯಗಳಿಗೆ ಎಷ್ಟೆಷ್ಟು ಹುದ್ದೆಗಳಿದಾವೆ ಅಂತಕ್ಕಂಥ ಒಂದು ಸಂದೇಹ ನಿಮಗೆ ಬಂದಿದ್ರೆ ಅದಕ್ಕೆ ಸಂಬಂಧಪಟ್ಟಂತೆ ಒಂದು ಆದೇಶ ಪ್ರತಿ ಇದೆ. ಇದು ದಿನಾಂಕ 6/7/2024ರಲ್ಲಿ ಬಂದಿರತಕ್ಕಂಥದ್ದು. ಆದರೆ ಈಗ ಎಷ್ಟು ನೇಮಕಾತಿ ಇದೆ ಮತ್ತು ಈ ನೇಮಕಾತಿ ವೃಂದ ನೇಮಕ ಇದನ್ನೆಲ್ಲ ನಾನು ನಿಮಗೆ ಡೀಟೇಲ್ ಆಗಿ ಹೇಳಲಿಕ್ಕೆ ಹೋಗಲ್ಲ, ಏನಿದೆ ಏನಿಲ್ಲ ಅಂತಕ್ಕಂಥದ್ದು. ಪ್ರಸ್ತುತ ಇರತಕ್ಕಂತಹ ವೇಕೆನ್ಸಿಗಳು ಎಷ್ಟು ಅಂತ ನೋಡೋದಾದರೆ ನೋಡ್ಬೋದು, ಕನ್ನಡ ಶಿಕ್ಷಕರಿಗೆ ಟೋಟಲ್ ಎಲ್ಲ ಈ ಬ್ಯಾಲೆನ್ಸ್ ಇರ್ತಕ್ಕಂಥವು ಎಲ್ಲ ಸೇರಿಬಿಟ್ಟು 279, 300 ಈ ಥರ ಎಲ್ಲ ಪೋಸ್ಟ್ಗಳಿದ್ದಾವೆ. ಅಂದರೆ ಇವನ್ನ ನೋಡಿ ನೀವು ಓ ಇಷ್ಟೊಂದಿದ್ದಾವೆ ಅಂತ ಅನ್ಕೋಬೇಡಿ. ಬಟ್ ಆರ್ಥಿಕ ಇಲಾಖೆ ಅನುಮತಿ ಕೊಟ್ಟಿರ್ತಕ್ಕಂಥದ್ದು ಎಷ್ಟು ಹುದ್ದೆಗಳಿಗೆ ಅದನ್ನು ನಾವು ನೋಡೋಣ ನೇರವಾಗಿ. ಅದಕ್ಕೆ ಸಂಬಂಧಪಟ್ಟಂತೆ ಆರ್ಥಿಕ ಇಲಾಖೆ ಅನುಮತಿ ಕೊಟ್ಟಿರ್ತಕ್ಕಂಥದ್ದು. ಸೊ ನೋಡ್ಬೋದು ನೀವು ಈ KRIES ಡಿಪಾರ್ಟ್ಮೆಂಟಲ್ಲಿ ಯಾವೆಲ್ಲ ಒಂದು ಶಾಲೆಗಳು ಬರುತ್ತೆ ಅಂತ ನೋಡೋದಾದರೆ, ಮೊದಲಿಗೆ ಸಮಾಜ ಕಲ್ಯಾಣ ಇಲಾಖೆ, ಪರಿಶಿಷ್ಟ ವರ್ಗದ ಕಲ್ಯಾಣ ಇಲಾಖೆ, ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ ಅಡಿಯಲ್ಲಿ ಕರ್ತವ್ಯ ನಿರ್ವಹಿಸಿರ್ತಕ್ಕಂತಹ ವಸತಿ ಶಿಕ್ಷಣ ಸಂಸ್ಥೆಗಳ ಸಂಘದ ಶಾಲೆಗಳು ಯಾವ್ಯಾವು ಅಂತ ನೋಡೋದಾದರೆ, ಮೊರಾರ್ಜಿ ದೇಸಾಯಿ ಶಾಲೆ, ಕಿತ್ತೂರು ರಾಣಿ ಚೆನ್ನಮ್ಮ, ಅಟಲ್ ಬಿಹಾರಿ ವಾಜಪೇಯಿ, ಏಕಲವ್ಯ ಮಾದರಿ, ಶ್ರೀಮತಿ ಇಂದಿರಾ ಗಾಂಧಿ, ಡಾಕ್ಟರ್ BR Ambedkar ವಸತಿ ಶಾಲೆ. ಸೊ ಇಷ್ಟು ಶಾಲೆಗಳ ಒಂದು ಟೋಟಲ್ ಹೇಳೋದಾದರೆ 875 ಹುದ್ದೆಗಳನ್ನು ನಿಮಗೆ ನೇಮಕಾತಿಯನ್ನು ಮಾಡ್ಕೊಳ್ತಾ ಇದ್ದಾರೆ. ಅದು ನೇರ ನೇಮಕಾತಿ ಅಂತ ಹೇಳಿದ್ರೆ ಎಕ್ಸಾಮ್ ಮೂಲಕ ಅದನ್ನು ನೇಮಕಾತಿ ಮಾಡ್ಕೊಳ್ತಾರೆ. ಆರ್ಥಿಕ ಇಲಾಖೆ ಅನುಮತಿ ಕೊಟ್ಟಿರ್ತಕ್ಕಂಥದ್ದು ಕನ್ನಡ ಶಿಕ್ಷಕರಿಗೆ 100 ಹುದ್ದೆಗಳು, ಇಂಗ್ಲಿಷ್ ಶಿಕ್ಷಕರಿಗೆ 100 ಹುದ್ದೆಗಳು, ಅದೇ ರೀತಿ ಹಿಂದಿ ವಿಷಯ ಶಿಕ್ಷಕರಿಗೆ 50 ಹುದ್ದೆಗಳು, ಮ್ಯಾಥಮೆಟಿಕ್ಸ್ ಟೀಚರ್ಗೆ 100 ಹುದ್ದೆಗಳು, ಸೈನ್ಸ್ ಟೀಚರ್ಗೆ 100 ಹುದ್ದೆಗಳು, ಸೋಷಿಯಲ್ ಟೀಚರ್ಗೆ 150 ಹುದ್ದೆಗಳು, ಕಂಪ್ಯೂಟರ್ ಸೈನ್ಸ್ ಟೀಚರ್ಗೆ ಗಣಕಯಂತ್ರ ಶಿಕ್ಷಕರಿಗೆ 50 ಹುದ್ದೆಗಳು, ಫಿಸಿಕಲ್ ಎಜುಕೇಷನ್ ಟೀಚರ್ 75 ಹುದ್ದೆಗಳು, ಮ್ಯೂಸಿಕ್ ಟೀಚರ್, ಡ್ರಾಯಿಂಗ್ ಟೀಚರ್ ಇಲ್ಲ. ಇನ್ನು FDA ಮತ್ತು ಕಂಪ್ಯೂಟರ್ ಆಪರೇಟರ್ಗೆ 75 ಹುದ್ದೆಗಳು ಮತ್ತು ವಾರ್ಡನ್ಗೆ 75 ಹುದ್ದೆಗಳು. ಯಾರೆಲ್ಲ ವಾರ್ಡನ್ ಆಗಬೇಕಂತ ಇದ್ದೀರಿ ಅವ್ರಿಗೂ ಕೂಡ ಅವಕಾಶ ಇದೆ. ಇಲ್ಲಿ ಒಟ್ಟು ಹುದ್ದೆಗಳು 875 ಹುದ್ದೆಗಳನ್ನು ನಾವಿಲ್ಲಿ ನೋಡ್ತಾ ಇದ್ದೀವಿ. ಸೊ ಇಷ್ಟು ಹುದ್ದೆಗಳಿಗೆ ನೀವು ನಿಮ್ಮದೇ ಆದ ಸಿದ್ಧತೆಯನ್ನು ಮಾಡ್ಕೊಳ್ಬೇಕು. ಈಗ ನೀವೇನು ಸಿದ್ಧತೆ ಮಾಡ್ಕೊಳ್ತೀರಿ, ಸೊ ಅದ್ರ ಮೇಲೆ ನಿಮ್ಮ ಒಂದು ನೇಮಕಾತಿ ಹೇಗೆ ಆಗ್ಬೋದು ಅಂತಕ್ಕಂಥದ್ದು, ನೀವು ಆಗೋದಕ್ಕೆ ಸಾಧ್ಯ ಇದೆಯಾ ಅಂತಕ್ಕಂಥದ್ದನ್ನು ನಾವು ನೋಡಬೇಕಾಗತ್ತೆ. ಬಹಳಷ್ಟು ಜನ ಈ ಒಂದು ನೇಮಕಾತಿಗೆ ಸಂಬಂಧಪಟ್ಟಂತೆ KPSC ಇಂದ ನೇಮಕಾತಿ ಆಗುತ್ತೆ, ತುಂಬ ಕಠಿಣ ಇರುತ್ತೆ ಪ್ರಶ್ನೆ ಪತ್ರಿಕೆ, ಅಥವಾ ನಮಗೆಲ್ಲ ಸಿಗೋದಿಲ್ಲ, ಆ ರೀತಿಯಾದಂಥ ಒಂದು ಡಿಸಪಾಯಿಂಟ್ಮೆಂಟನ್ನು ಹೇಳ್ತಾ ಇರ್ತಾರೆ. ಸೊ ನೀವು ನೇಮಕಾತಿ ಆಗಿರ್ತಕ್ಕಂಥವ್ರನ್ನ ವಿಚಾರ ಮಾಡಿ. ಯಾರೆಲ್ಲ ನಿಮ್ಮ ಸ್ನೇಹಿತರ ಒಂದು ಸರ್ಕಲಲ್ಲಿ ಇದ್ದೇ ಇರುತ್ತೆ, ಒಂದು ಊರಲ್ಲಿ ಒಬ್ಬರಲ್ಲ ಇಬ್ಬರು ಅಪಾಯಿಂಟ್ ಆಗೇ ಇರ್ತಾರೆ. ಅದು ಎಸ್ಪೆಷಲಿ ಕ್ರೈಸಲ್ಲಿ ಆಗಿರ್ತಕ್ಕಂಥವ್ರು, ಈ ಮೊರಾರ್ಜಿ ದೇಸಾಯಿ ವಸತಿ ಶಾಲೆಗಳಲ್ಲಿ ಕರ್ತವ್ಯ ನಿರ್ವಹಣೆ ಮಾಡ್ತಿರ್ತಕ್ಕಂಥವ್ರ ಬಗ್ಗೆ ಒಂದಷ್ಟು ಮಾಹಿತಿಯನ್ನು ಕೇಳಿ, ಯಾವ ರೀತಿ ಅವರು ಸಿದ್ಧತೆಯನ್ನು ಮಾಡಿಕೊಂಡ್ರು, ಪರೀಕ್ಷೆ ಹೇಗಿತ್ತು, ಅದರ ಒಂದು ಸವಾಲುಗಳು ಹೇಗಿದ್ವು, ಅದಕ್ಕೆ ಸಂಬಂಧಪಟ್ಟಂತೆ ನಾವು ಒಂದು ನಮ್ಮ ಪ್ರಯತ್ನವನ್ನು ಮಾಡೋದ್ರಲ್ಲಿ ಯಾವುದೇ ತಪ್ಪಿಲ್ಲ ಅಂತ ಹೇಳ್ತಾ, ಸೊ ಈ ಎಲ್ಲ ಮಾಹಿತಿಗಳು ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ನಿಮಗೇನಾದರೂ ನನ್ನ ಸ್ನೇಹಿತರ ಪೈಕಿ ಸಾಕಷ್ಟು ಜನ ಇದ್ದಾರೆ ಮೊರಾರ್ಜಿ ದೇಸಾಯಿ ಶಾಲೆಯಲ್ಲಿ ವರ್ಕ್ ಮಾಡ್ತಿರ್ತಕ್ಕಂಥವ್ರು, ಸೈನ್ಸ್ ಟೀಚರ್ ಇದ್ದಾರೆ, ಹಿರಿಯೂರಲ್ಲೇ ಇದ್ದಾರೆ ಅವರು. ಮತ್ತು ಹಿರಿಯೂರು ತಾಲೂಕು ಹತ್ರ ಬಬ್ಬೂರಲ್ಲಿ ಕೂಡ ಒಬ್ಬರಿದ್ದಾರೆ, ಲಿಂಗರಾಜು ಅಂತ. ಸೊ ಹಿರಿಯೂರಲ್ಲಿ ಮಲ್ಲಿಕಾರ್ಜುನ್ ಅಂತ ಹೇಳಿ ಅವರು ಕೊರಟಗೆರೆ I think ನನಗೆ ನೆನಪು ಇದ್ದಂಗೆ ಅಲ್ಲಿ ಅವರು ವರ್ಕ್ ಮಾಡ್ತಾ ಇದ್ದಾರೆ. ಸೊ ಅವರ ಅಥವಾ ಇಲ್ಲಿ ಒಬ್ಬರು ಈಗ ಕ್ರೈಸಲ್ಲಿ ಅಂದರೆ ಅಪಾಯಿಂಟ್ಮೆಂಟ್ ಆಗಿ ಅದರಲ್ಲಿ ಲಿಸ್ಟಲ್ಲಿ ಬಂದು ಕೌನ್ಸಿಲಿಂಗನ್ನು ಬಿಟ್ಟು ಬಂದು ಈಗ ಗೌರ್ಮೆಂಟ್ GPSTR ಅನ್ನು ಪಾಸ್ ಮಾಡಿಕೊಂಡು ಬೆಳಗಾವಿ ಜಿಲ್ಲೆಯಲ್ಲಿ ವರ್ಕ್ ಮಾಡ್ತಕ್ಕಂಥ ಹಿರಿಯೂರು ತಾಲೂಕಿನ ಒಂದು ಯಲ್ಲದಕೆರೆ ಗ್ರಾಮದಲ್ಲಿ ಇರ್ತಕ್ಕಂತಹ ನಮ್ಮ ಸ್ನೇಹಿತರು ರವಿ ಅಂತ ಹೇಳ್ಬಿಟ್ಟು, ಸೊ ಅವರು ಕೂಡ ಇಲ್ಲೇ ಬಂದು ಇದ್ದಾರೆ, ನಮ್ಮ ಸಮೀಪದ ಶಾಲೆಯಲ್ಲಿ ವರ್ಕ್ ಮಾಡ್ತಾ ಇದ್ದಾರೆ. ಸೊ ನೀವು ಕೂಡ ಅಂಥವರ ಒಂದು ಮಾಹಿತಿ ನಿಮ್ಗೆ ಬೇಕು, ಅವರು ಯಾವ ರೀತಿ ಅಭ್ಯಾಸ ಮಾಡಿದ್ರು, ಅವರು ಹೇಗೆ ಪ್ರಿಪ್ರೇಷನನ್ನು ಮಾಡ್ಕೊಂಡಿದ್ರು ಅಂತ ಬೇಕಂತ ಹೇಳಿದ್ರೆ ನಾನು ಕೂಡ ಅವರಿಂದ ಮಾಹಿತಿಯನ್ನು ಸಂಗ್ರಹಿಸಿ ನಿಮಗೆ ಕೊಡುವಂಥ ಪ್ರಯತ್ನ ಮಾಡ್ತೀನಿ ಸ್ನೇಹಿತರೆ. ಸೊ ಎಲ್ಲ ವಿಚಾರಗಳು ಏನಿಲ್ಲ, ಒಂದಷ್ಟು ಕ್ಲಾರಿಫಿಕೇಶನ್, ನಿಮಗೆ ಓದಲಿಕ್ಕೆ ಒಂದು ಸ್ಫೂರ್ತಿ ಅಥವಾ ಕಾನ್ಫಿಡೆನ್ಸನ್ನು ಕೊಡೋದು ನನ್ನ ಉದ್ದೇಶ ಆಗಿತ್ತು ಅಂತ ಹೇಳ್ತಾ, ಸೊ ಯಾರೆಲ್ಲ ಪ್ರಿಪ್ರೇಷನನ್ನು ಮಾಡ್ಕೊಂಡಿದ್ದೀರಿ, ನಿಮ್ಮ ವಿಷಯಕ್ಕೆ ಸಂಬಂಧಪಟ್ಟಂತೆ ಹೆಚ್ಚಿನ ತಯಾರಿಯನ್ನು ಮಾಡ್ಕೊಳ್ಳಿ, ಹಳೆಯ ಕ್ವಶನ್ ಪೇಪರ್ಗಳನ್ನು ಬಿಡಿಸಿ, ಸಿದ್ಧತೆ ಎಷ್ಟಿರುತ್ತೋ ಅಷ್ಟು ಕೂಡ ನಿಮಗೆ ಹುದ್ದೆಯನ್ನು ಪಡೀಲಿಕ್ಕೆ ಅನುಕೂಲ ಆಗುತ್ತೆ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಹಾಗೆ ಮ್ಯಾಥಮೆಟಿಕ್ಸ್ ಕ್ಲಾಸ್ಗಳು ಬೇಕಂದರೆ ಸಾಕಷ್ಟು ವಿಡಿಯೋಗಳಲ್ಲಿ ಇದ್ದಾವೆ, ಅವುಗಳನ್ನು ನೀವು ಫಾಲೋ ಮಾಡ್ಬೋದು, ಇವತ್ತಿನಿಂದಲೇ ವರ್ಕ್ ಮಾಡ್ಬೋದು ಅಂತ ಹೇಳ್ತಾ, ಯಾವ ಕ್ಷಣದಲ್ಲಿ ಬೇಕಾದರೂ ನೋಟಿಫಿಕೇಶನ್ ಆಗ್ಬೋದು. ಸೊ ಆವಾಗ ನೀವು ರೆಡಿ ಆಗೋದಕ್ಕೆ ಸಮಯವನ್ನು ಹೆಚ್ಚಿಗೆ ಬೇಕಾಗುತ್ತೆ. ಫಿಸಿಕ್ಸು, ಕೆಮಿಸ್ಟ್ರಿ, ಮ್ಯಾಥಮೆಟಿಕ್ಸ್ ಎಲ್ಲವನ್ನು ಸ್ಟಡಿ ಮಾಡಬೇಕು, GK ಓದಬೇಕು, ಸರ್ ಹೇಗೆ ಅಂತೆಲ್ಲ ನೀವು ಅಂದ್ಕೊಳ್ಬೋದು. ಅದಕ್ಕೆ ಈಗಲಿಂದಲೇ ನೀವು ನಿಮ್ಮದೇ ತಯಾರನ್ನು ಮಾಡ್ಕೋಬೇಕು. ಸೊ ತಯಾರಿ ಹೇಗೆ ಅಂತಕ್ಕಂಥದ್ದನ್ನು ನೀವೇ ಅದನ್ನು ಓನಾಗಿ ಪ್ರಿಪೇರ್ ಮಾಡ್ಕೋಬೇಕು ಅಂತ ಹೇಳ್ತಾ, ಸೊ ಯಾರೆಲ್ಲ ಮೊರಾರ್ಜಿ ದೇಸಾಯಿ ಎಕ್ಸಾಮನ್ನು ಪಾಸ್ ಮಾಡಿದರೆ ಅವರು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ, ಅಥವಾ ವಾಟ್ಸಪ್ನಲ್ಲಿ ನೀವು ನನಗೆ ಕಾಂಟ್ಯಾಕ್ಟ್ ಮಾಡಿದರೂ ಕೂಡ ನಾನು ನಿಮ್ಮ ಒಂದು ಮಾಹಿತಿಯನ್ನು ಸಂಗ್ರಹಿಸಿ ಮತ್ತೊಬ್ಬರಿಗೆ ಹೇಳ್ತೀನಿ. ಯಾರಿಗೆಲ್ಲ ಹಂಚ್ಕೋಬೇಕು ಮಾಹಿತಿಯನ್ನು ಅಂತ ಇಷ್ಟ ಇದೆ ಅವರು, ಅಥವಾ ಅವ್ರ ಸ್ನೇಹಿತರಿಗೆ ಹೇಳಬೇಕಂತ ಇದೆ ಅವರು ಈ ನಂಬರ್ಗೆ 8123441226. ಇದು ನೀವು ಕಾಲ್ ಮಾಡಿದ್ರೆ ಕಾಲ್ ಕನೆಕ್ಟ್ ಆಗಲ್ಲ, ಬಟ್ ವಾಟ್ಸಪ್ ಮಾಡಿದ್ರೆ ನನಗೆ ವಾಟ್ಸಪ್ ಬರುತ್ತೆ. ಸೊ ನಾನೇನು ಮಾಡ್ತೀನಿ ಅಂದರೆ ನಿಮ್ಮ ಮಾಹಿತಿಯನ್ನು ಸಂಗ್ರಹಿಸಿ ಅಥವಾ ನೀವು ಕೊಟ್ಟಂಥ ಫೀಡ್ಬ್ಯಾಕನ್ನು ಮತ್ತೊಬ್ಬರಿಗೆ ಇನ್ನೊಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಧನ್ಯವಾದಗಳು. ಅಂದರೆ ಯಾರಿಗೆ ಹೇಳ್ತಾ ಇದ್ದೀನಿ ಇದು, ಯಾರೆಲ್ಲ ಮೊರಾರ್ಜಿ ದೇಸಾಯಿಯಲ್ಲಿ ವರ್ಕ್ ಮಾಡ್ತಾ ಇದ್ದೀರಿ, ನಿಮ್ಮ ತಯಾರಿ ಹೇಗಿತ್ತು, ನೀವು ಹೇಗೆ ಸಕ್ಸಸ್ಸನ್ನು ಪಡೆದ್ರಿ ಅಂತಕ್ಕಂಥದ್ದನ್ನು ನನಗೆ ತಿಳಿಸ್ಕೊಟ್ರೆ, ಸೊ ನಾನು ಖಂಡಿತ ಅವರಿಗೆ ಆಡಿಯನ್ಸ್ ಅಥವಾ ಯಾರಿಗೆಲ್ಲ ಅವಶ್ಯಕತೆ ಇದೆ ಅವರಿಗೆ ತಿಳಿಸ್ಕೊಡುವಂಥ ಪ್ರಯತ್ನ ಮಾಡ್ತೀನಿ. Thank you.